ದೃತಿಯೊಟ್ಟಿಗೆ ಸಮಯವನ್ನು ಕಳೀತಾ ಇದ್ದಾರೆ ಅಶ್ವಿನಿ ಮೇಡಮ್ ಅವರು. ಎಸ್ ಹೌದು, ಅಶ್ವಿನಿ ಮೇಡಮ್ ಅವರು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ರು. ಮಗಳು ಫಾರಿನಲ್ಲಿರುವಂಥದ್ದು, Drithi ಅವರು ತುಂಬಾ ದೂರ ಇರುವಂಥ ಕಾರಣ ವಿಡಿಯೋ ಕಾಲ್ ಮೂಲಕವೇ ಅವರು ನೋಡಬೇಕಾಗುತ್ತೆ, ಮಾತನಾಡಬೇಕಾಗುತ್ತೆ. ಅದು ಬಿಟ್ಟರೆ ಡೈರೆಕ್ಟಾಗಿ ಮೀಟ್ ಆಗೋಕ್ಕೆಲ್ಲ ಸಾಧ್ಯ ಇಲ್ಲ. ಅದೇ ರೀತಿ ಆದ ಕಾರಣ ಈಗ Drithi ಅವರು ಫಾರಿನಿಂದ ಬಂದಿದ್ದಾರಲ್ಲ, ಸೊ ಒಂದು Appu ಅವರ ಬರ್ತಡೇ ಟೈಮ್ನಲ್ಲೇ ಬಂದರು. ಆದ ಕಾರಣ ಈಗ ಮನೇಲಿ ಸಮಯವನ್ನು ಕಳೀತಿದ್ದಾರೆ. ಹಬ್ಬವನ್ನು ಕೂಡ ಒಟ್ಟಿಗೆ ಆಚರಣೆ ಮಾಡ್ತಾರೆ. ಇನ್ನು ಸ್ವಲ್ಪ ದಿವಸ ಇದ್ದು ವಾಪಸ್ ಫಾರಿನ್ಗೆ ಹೊರಟೋಗ್ತಾರೆ. ಫಾರಿನಲ್ಲಿ ಸೆಟ್ಲ್ ಆಗಿರುವಂಥದ್ದು Drithi ಅವರು. ತುಂಬಾ ಮಿಸ್ ಮಾಡ್ಕೊಳ್ತಾರೆ ತಾಯಿ. ತುಂಬಾ ದಿವಸಗಳ, ತುಂಬಾ ತಿಂಗಳಾಗೋಗಿತ್ತು Drithi ಅವರು ಕರ್ನಾಟಕಕ್ಕೆ ಬಂದು, ಬೆಂಗಳೂರಿಗೆ ಬಂದು. ಸೊ ಹೀಗಾಗಿ ಒಂದೊಳ್ಳೆ ಸಮಯ ಮನೇಲಿ ಹಬ್ಬದ ಅಡುಗೆ, ಒಳ್ಳೊಳ್ಳೆ ಊಟಗಳು, ತುಂಬಾ ಸಮಯವನ್ನು ಕೊಡೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ಕಂಪ್ಲೀಟ್ ಕೆಲಸಗಳಲ್ಲಿ ಬ್ಯುಸಿಯಾಗಿರ್ತಾರೆ ಅಶ್ವಿನಿ ಮೇಡಮ್ ಅವರು. ಆದರೆ Drithi ಅವ್ರು ಬಂದಿರುವಂಥ ಕಾರಣ ಮನೇಲಿರೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ಇಬ್ಬರು ಮಕ್ಕಳ ಜೊತೆ ಸಮಯವನ್ನು ಕಳೆಯುತ್ತಾ ಫ್ಯಾಮಿಲಿಗೆ ಹೆಚ್ಚು ಸಮಯವನ್ನು ಆದ್ಯತೆಯನ್ನು ಕೊಡ್ತಾ ಇದ್ದಾರೆ Drithi ಅವರು. ಮತ್ತು ಅಶ್ವಿನಿ ಮೇಡಮ್ ಅವರು Appu ಅವ್ರನ್ನ ತುಂಬಾ ಮಿಸ್ ಮಾಡ್ಕೊಳ್ತಾರೆ. Appu ಅವರು ಇದ್ದಿದ್ರೆ Drithi ಅವರ ಒಂದು ಕಂಪ್ಲೀಟ್ ಸಾಧನೆ ಆಗಿರ್ಬೋದು, ಫಾರಿನಲ್ಲಿ ಇದ್ದಾರೆ, ಚೆನ್ನಾಗಿ ವ್ಯಾಸಂಗ ಮಾಡಿದ್ದಾರೆ, ಒಳ್ಳೆ ಕೆಲಸಕ್ಕೂ ಕೂಡ ಇನ್ನೇನು ಹೋಗಬೇಕಾಗುತ್ತೆ. ಸೊ ಅದನ್ನು ಎಲ್ಲವನ್ನೂ ಕೂಡ ನೋಡಿದರೆ ಭಾಳಷ್ಟು ಖುಷಿ ಪಟ್ಟಿರೋರು. ತಂದೆಗೆ ಇಂಪ್ರೆಸ್ ಮಾಡೋಕ್ಕೆ ತುಂಬ ಅಂದರೆ ತುಂಬಾ ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಶ್ರಮಿಸ್ತಾ ಇದ್ರು. ಅದೇ ರೀತಿ ಈಗ ಇಂಪ್ರೆಸ್ ಅಲ್ಲ, ನಿಜವಾಗ್ಲೂ ಒಂದು ರೀತಿಯಲ್ಲಿ ಒಂದು ಒಳ್ಳೆ ಕೆಲಸಗಳನ್ನೆಲ್ಲ ಮಾಡ್ತಿದ್ದಾರೆ, ಸಾಧನೆಗಳನ್ನ ಮಾಡ್ತಿದ್ದಾರೆ, ಕಷ್ಟಪಟ್ಟು ಓದ್ತಾ ಇದ್ದಾರೆ. ಇದನ್ನು ನೋಡಿದ ಸ್ವತಃ Appu ಅವರೇ ಖುಷಿ ಆಗ್ಬಿಡೋರು.